ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದೇಶದ ಒಳಗಿರುವಂಥ ನಾಯಿ ನರಿಗಳ ಬಗ್ಗೆ ಮಾತನಾಡಿ ಮಾತನಾಡಿ ನನಗೂ ಬೇಜಾರಾಗಿ ಹೋಗಿದೆ. ಎಷ್ಟು ಅಂತ ಮಾತಾಡೋದು? ಯಾಕೆ ಅನಿವಾರ್ಯತೆ ಬಂದ್ಬಿಡತ್ತೆ ಅಂತಂದರೆ, ಒಬ್ಬ ಸಶಕ್ತವಾದಂಥ ಬಲಿಷ್ಠವಾದಂಥ ಅಪ್ಪಟ ರಾಷ್ಟ್ರಾಭಿಮಾನಿ ಅಂತ ಪ್ರಧಾನಮಂತ್ರಿ ಇದ್ದಾಗಲೂ ಕೂಡ ನಾವು ಆತಂಕದಲ್ಲಿ ದೇಶದಲ್ಲಿ ಇರಬೇಕಾ ಎನ್ನುವಂಥ ಪ್ರಶ್ನೆ ನಮ್ಮನ್ನು ಕಾಡತ್ತೆ. ಹೀಗಾಗಿ ಹೆಚ್ಚಿನ ಮಟ್ಟಿನ ನಿರೀಕ್ಷೆಯನ್ನು ಆ ಪ್ರಧಾನಿಯಿಂದ ಮತ್ತು ಆ ಸರ್ಕಾರದಿಂದ ನಾವು ಬಯಸ್ತೇವೆ. ಆವಾಗ ಇಂಥದೊಂದು ಬಹಳ ದೊಡ್ಡದಾದಂಥ ಸಂದಿಗ್ಧತೆ ಎದುರಾಗತ್ತೆ ಮತ್ತು ಅದರ ಕುರಿತಾದಂಥ ಮಂಥನ ಶುರುವಾಗತ್ತೆ. ಎಷ್ಟು ಅಂತ ಇವ್ರ ಬಗ್ಗೆ ಮಾತಾಡೋದು? ಬೆಳಗ್ಗೆ ಎದ್ರು ಸುಳ್ಳು ಹೇಳುವಂಥ ಜನ, ಬೆಳಗ್ಗೆ ಎದ್ರೆ ಧರ್ಮದ ವಿರುದ್ಧ ಪಿತೂರಿ ಮಾಡುವಂಥ ಜನ, ಬೆಳಗ್ಗೆ ಎದ್ರೆ ಒಂದಿಲ್ಲೊಂದು ಸ್ಕೆಚ್ ಹಾಕ್ಕೊಂಡು ಇವತ್ತೇನು ಅನ್ಯಾಯ ಆಗುವ ಹಾಗೆ ನೋಡ್ಕೋಬೇಕು ಅಂತ ಪ್ಲಾನಿಂಗ್ ಮಾಡುವ ಜನರ ಮಧ್ಯೆ ವೈಶ್ವಿಕ ಮಟ್ಟದಲ್ಲಿ ಮತ್ತೆ ದಂಡಯಾತ್ರೆಯನ್ನು ಶುರು ಮಾಡಿದ್ದಾರೆ, ಜೈತ್ರಯಾತ್ರೆಯನ್ನು ಶುರು ಮಾಡಿದ್ದಾರೆ ನರೇಂದ್ರ ಮೋದಿ. ನಾಲ್ಕು ದಿನಗಳ ಪ್ರವಾಸ, ಎರಡು ದಿವಸ ರಷ್ಯಾ, ಎರಡು ದಿವಸ Austria. ಸ್ವತಃ wladimirPutin ಅವರ ಆಹ್ವಾನದ ಮೇರೆಗೆ ಹೋಗ್ತಾ ಇರುವಂಥದ್ದು. ಉಕ್ರೇನ್ ಯುದ್ಧ ಶುರುವಾದ ಮೇಲೆ ರಷ್ಯಾ ಕಡೆ ಹೊರಟಿರಲಿಲ್ಲ ನರೇಂದ್ರ ಮೋದಿ ಅವರು, ಹೋಗಿರಲಿಲ್ಲ. ರಷ್ಯಾ ಯುದ್ಧದ ಸಂದರ್ಭದಲ್ಲಿಯೇ ಭಾರತದ ನಿಲುವು ಏನು ಅಂತ ಜಗತ್ತಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾದಂಥದ್ದು. ಮರ್ಜಿ ರಾಜಕಾರಣ ಮಾಡ್ಕೊಂಡು ಬಂದಂಥ ಭಾರತ ದೇಶ ಒಂದೋ ಅಮೆರಿಕೆ ಜೊತೆ ಗುರುತಿಸ್ಕೋಬೇಕು, ಒಂದೋ ರಷ್ಯಾ ಜೊತೆ ಗುರುತಿಸ್ಕೋಬೇಕು, ಈ ರೀತಿ ಮರ್ಜಿ ಹಿಡ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ, ಸರ್ಕಾರ ನಡೆಸ್ತಾ ಇರುವ ಸಂದರ್ಭದಲ್ಲಿ ನಮ್ಮ ನಿಲುವು ನಮಗೆ, ನಮ್ಮ ಸ್ವಾಭಿಮಾನ ನಮಗೆ, ನಮ್ಮ ದೇಶ ನಮಗೆ ಮುಖ್ಯ ಅಂತ ಹೇಳ್ತಾ ನಾಟೋ ದೇಶಗಳ ಜೊತೆನೂ ಗುರುತಿಸ್ಕೊಳ್ಳಿಲ್ಲ, ರಷ್ಯಾ ಜೊತೆನೂ ಗುರುತಿಸ್ಕೊಳ್ಳಿಲ್ಲ. ನಾಟೋ ದೇಶಗಳ ಜೊತೆನೂ ಚೆನ್ನಾಗಿತ್ತು, ರಷ್ಯಾ ದೇಶದ ಜೊತೆಗೂ ಚೆನ್ನಾಗಿತ್ತು. ರಷ್ಯಾದಿಂದ ಕಚ್ಚಾ ತೈಲವನ್ನು ತರಿಸ್ಕೊಂತು, ನ್ಯಾಟೋ ದೇಶಗಳಿಗೆ ಸಂಸ್ಕರಣ ಮಾಡಿ ಮಾರಾಟ ಮಾಡ್ತೀವಿ. ಅದು ಭಾರತ ದೇಶ. ಅದನ್ನು ತೋರಿಸ್ಕೊಟ್ಟಂಥವ್ರು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಯಾರು ಏನೇ ಹೇಳಲಿ, ಈ ರೀತಿಯಾದಂಥ ರಾಷ್ಟ್ರ ತತ್ಪರತೆಯನ್ನು ಬಹಳ ವರ್ಷಗಳಲ್ಲಿ ನಾನು ನೋಡೇ ಇರಲಿಲ್ಲ. ಅದು ಒಬ್ಬ ಪ್ರಧಾನಮಂತ್ರಿಗೆ. ಮೊದಲೇದು ಕೇವಲ ರಾಷ್ಟ್ರ ತತ್ಪರತೆ, ರಾಷ್ಟ್ರದ ಬಗ್ಗೆ ಅಪಾರವಾದಂಥ ಅಂತಃಕರಣ ಮುಖ್ಯ ಅಲ್ಲ, ಅದರ ಜೊತೆ ದಾರ್ಷ್ಟ್ಯ ಬಹಳ ಮುಖ್ಯ ಆಗತ್ತೆ. ನಿಲುವನ್ನು ತೆಗೆದುಕೊಳ್ಳುವುದಿದೆಯಲ್ಲ, ಈಗ DrSJaishankar ಹೇಳ್ತಾರೆ ಇಂಥದ್ದೊಂದು ತೀರ್ಮಾನವನ್ನು ನಾವು ಮಾಡೋಣ ಅಂತ. ಆ ಸಂದರ್ಭದಲ್ಲಿ ಆ ಪ್ರಧಾನಮಂತ್ರಿಗೆ ಆ ತಾಕತ್ತು ಇರಬೇಕು. ಅಕಸ್ಮಾತ್ ಏನಾದರೂ ನಿಷೇಧವನ್ನು ಹೇರಿದರೆ ಅಥವಾ ನಮ್ಮ ದೇಶಕ್ಕೆ ಏನಾದರೂ ಸ ಅಪಾಯ ಒದಗಿ ಬಂದರೆ ಏನು ಮಾಡಬೇಕು ಅನ್ನುವಂಥ ಮುಂಜಾಗರೂಕತೆ ಮತ್ತು ಧೈರ್ಯ ಎರಡೂ ಇರಬೇಕಾಗತ್ತೆ. AtalBihariWajpeyee ಅವ್ರಿಗೆ ಹೇಳಿದ್ರಂತೆ, ನೋಡಿ ನೀವೇನಾದರೂ ಅಣ್ವಸ್ತ್ರ ಪರೀಕ್ಷೆ ಮಾಡಿಬಿಟ್ರೆ ನಾಳೆ ಅಮೇರಿಕ ನಿಮ್ಗೆ ನಿಷೇಧ ಹೇರ್ಬಿಡುತ್ತೆ, ಏನು ಮಾಡ್ತೀರಂತ. ಕೇವಲ ನಿಷೇಧ ಮಾತ್ರ ತಾನೇ ಅದು ಹೇರೋದು ಅಂತ ಕೇಳಿದ್ರಂತೆ AtalBihariWajpeyee. ಅದು AtalBihariWajpeyee ಅವರ ಸ್ಟೈಲು. AtalBihariWajpeyee ಒಬ್ಬ ಆಡಳಿತಗಾರನಾಗಿ ಎಷ್ಟು ಕೂಲಾಗಿದ್ದು ಮತ್ತು ಎಷ್ಟು ಧೈರ್ಯವನ್ನು ತೋರಿಸ್ತಾ ಇದ್ರು, ವಿಪಕ್ಷ ನಾಯಕನಾಗಿ ಕೂತಾಗ ಕೂಡ ರಾಷ್ಟ್ರಹಿತವನ್ನು ಎಂದೂ ಬಲಿ ಕೊಡಲಿಲ್ಲ. ಒಂದು ಉದಾಹರಣೆ ಹೇಳ್ತೇನೆ. ಇವತ್ತು ರಾಹುಲ್ ಗಾಂಧಿ ಈ ರೀತಿ ಎಲ್ಲ ಕಡೆ ಬೊಗಳುವುದನ್ನು ನೋಡಿದಾಗ ನನಗೆ ನೆನಪಾಗುವುದು AtalBihariWajpeyee ಅವರು. ತೊಂಬತ್ತರ ಆಸ್ಪಾಸಿನಲ್ಲಿ ಭಾಳ ದೊಡ್ಡದಾದಂಥ ಬಿಕ್ಕಟ್ಟಿಗೆ ಒಳಗಾಗಿಬಿಡುತ್ತೆ ನರಸಿಂಹರಾವ್ ಸರ್ಕಾರ. ಅಲ್ಲಿ ಮನಮೋಹನ್ ಸಿಂಗ್ ಫೈನಾನ್ಸ್ ಮಿನಿಸ್ಟರ್. ಆವಾಗ ಮನಮೋಹನ್ ಸಿಂಗ್ ಬಂದು PVNarasimharao ಅವ್ರಿಗೆ ಹೇಳ್ತಾರೆ, ಬೇರೆ ದಾರಿನೇ ಇಲ್ಲ, ನಮ್ಮ ಹತ್ರ ಫಾರಿನ್ ರಿಸರ್ವ್ ಇಲ್ಲ, ಭಾಳ ಅಂದರೆ ಏಳೆಂಟು ದಿವಸ ಆಗ್ಬೋದು, ಅದಾದಮೇಲೆ ಭಾಳ ದೊಡ್ಡ ಮಟ್ಟದ ಬಿಕ್ಕಟ್ಟನ್ನು ಭಾರತ ದೇಶ ಎದುರಿಸಬೇಕಾಗತ್ತೆ. ಮನಮೋಹನ್ ಸಿಂಗ್ ಆರ್ಥಿಕ ತಜ್ಞ, ಅದ್ರ ಬಗ್ಗೆ ಅನುಮಾನ ಬೇಕಾಗಿಲ್ಲ. ನರಸಿಂಹರಾವ್ ಹೇಳ್ತಾರೆ, ಹಾಗಾದರೆ ಏನು ಮಾಡಬೇಕು ನಾವು, ಭಾಳ ಕಷ್ಟಕರ ಕೆಲಸ ಇದೆ. ಏನು ಕಷ್ಟಕರ ಕೆಲಸ? ನಮ್ಮ ರುಪಿ ವ್ಯಾಲ್ಯೂಯೇಷನ್ ಕಡಿಮೆ ಮಾಡಬೇಕು ನಾವು, ಅದನ್ನು ಅಪಮೌಲ್ಯಗೊಳಿಸ್ಬೇಕು. ಹಾಗೇನಾದರೂ ಮಾಡಿದರೆ ವಿಪಕ್ಷಗಳು ಇನ್ನೆಲ್ಲದ ಹಾಗೆ ಗಲಾಟೆ ಮಾಡಿಬಿಡ್ತವೆ, ಇಡೀ ದೇಶದಲ್ಲಿ ದೊಡ್ಡದಾದಂಥ ಅವಮಾನವನ್ನು ನಾವು ಎದುರಿಸಬೇಕಾಗತ್ತೆ. ಇಂಥ ತೀರ್ಮಾನವನ್ನು ಯಾರೂ ತೆಗೆದುಕೊಳ್ಳಿಕ್ಕೆ ಆಗಲ್ಲ. ನನಗೆ ಇಪ್ಪತ್ತು ನಿಮಿಷದ ಟೈಮ್ ಕೊಡಿ ಅಂತ ಕೇಳ್ತಾರೆ PVNarasimharao Manmohan ಸಿಂಗ್ಗೆ. ಇಪ್ಪತ್ತು ನಿಮಿಷ ಟೈಮ್ ಆಯಿತು ಅಂತ ಮನಮೋಹನ್ ಸಿಂಗ್ ಹೊರಟೋಗ್ತಾರೆ. PVNarasimharao ನೇರವಾಗಿ AtalBihariWajpeyee ಅವರನ್ನು ಸಂಪರ್ಕ ಮಾಡ್ತಾರೆ. ಭಾರತದ ಸ್ಥಿತಿಗತಿ ಹೀಗಿದೆ, ಆರ್ಥಿಕತೆ ಕುಸಿದು ಹೋಗಿದೆ, ಈಗ ನಾವು ಅನಿವಾರ್ಯವಾಗಿ ನಮ್ಮ ರುಪಿ ವ್ಯಾಲ್ಯೂ ಕಡಿಮೆ ಮಾಡಬೇಕು, ಇಲ್ಲದೆ ಹೋದರೆ ದೇಶ ಉಳಿಯೋದಿಲ್ಲ. ಇದು ಆರ್ಥಿಕತೆ ಕುಸಿದ ಅಂದಾಗ ಏನು ಮಾಡಬೇಕು ಅಂತ ಕೇಳ್ತಾರೆ AtalBihariWajpeyee. ಅವಾಗ ಹೇಳ್ತಾರೆ ಅಪಮೌಲ್ಯಗೊಳಿಸ್ಬೇಕು. ಆಯಿತು, ನಾನು ದೇಶದ ಪರವಾಗಿ ನಿಲ್ತೇನೆ, ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಸಮಸ್ಯೆ ಆಗಲಾರ್ದ ನೋಡ್ಕೊಳ್ಳೋಣ, ದೇಶ ಮುಖ್ಯ, ಅದಾದಮೇಲೆ ಮುಂದೆ ರಾಜಕಾರಣ ಅಂತಾರೆ. ಅದು AtalBihariWajpeyee. ಯಾಕೆ ಇದನ್ನು ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಭಾರತ ಕಂಡಂಥ ಸ್ಟೇಟ್ಸ್ಮನ್ಗಳಲ್ಲಿ AtalBihariWajpeyee ಹೇಗೋ ಹಾಗೆ ಇವತ್ತು ನರೇಂದ್ರ ಮೋದಿ ಅದೇ ರೀತಿ ವಿದೇಶಾಂಗ ನೀತಿಯಲ್ಲಿ ತಮ್ಮನ್ನು ತಾವು ಜಗತ್ತಿನಲ್ಲಿ ಸರ್ವಶ್ರೇಷ್ಠವಾದಂಥ ಒಬ್ಬ ರಾಜತಾಂತ್ರಿಕನಾಗಿ ಇವತ್ತು ದೊಡ್ಡ ಹೆಮ್ಮರವಾಗಿ ವೈಶ್ವಿಕ ಮಟ್ಟದಲ್ಲಿ ಕಂಗೊಳಿಸ್ತಾ ಇರೋ ವ್ಯಕ್ತಿ. ನೋಡಿ, ರಷ್ಯಾ ಯುದ್ಧದ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳನ್ನ ಕರ್ಕೊಂಬರ್ಲಿಕ್ಕೆ ಒಂದು ದಿವಸದ ಯುದ್ಧವನ್ನು ನಿಲ್ಲಿಸುವಂಥ ಪ್ರಣೀತವನ್ನು ಹೇಳೋದು ಮಾಡ್ತಾರೆ. ಅದಕ್ಕೆ ಒಪ್ಕೋತದೆ, ಪುಟಿನವರು ಒಪ್ಕೋತಾರೆ. ಸಾಧ್ಯವೇ ಇಲ್ಲ ಅನ್ನುವಂಥ ಆಲೋಚನೆ ಅದು.
ಈಗ ಏನಾದರೂ ಹೋಗಿ ಯುದ್ಧವನ್ನು ನಿಲ್ಲಿಸು ಅಂತ ಹೇಳ್ತಾರ? ನಮ್ಮದು ಅದು ಪ್ರಶ್ನೆ ಅಲ್ಲ. ನಮ್ಮ ಪ್ರಶ್ನೆ ಇರೋದು ಇಲ್ಲಿ ಹೋಗುವುದರಿಂದ ಅಲ್ಲಿ ಅಮೆರಿಕಾದಲ್ಲಿ ಏನಾಗತ್ತೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಇಲ್ಲಿ ಇವರು ಹೋಗೋದ್ರಿಂದ ಚೈನಾದಲ್ಲಿ ಏನಾಗತ್ತೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಇಲ್ಲಿ ರಷ್ಯಾಗೆ ಹೋಗೋದ್ರಿಂದ ಪಾಕಿಸ್ತಾನ ಯಾವ ರೀತಿ ಅದಕ್ಕೆ ಪ್ರತಿಕ್ರಿಯಿಸುತ್ತೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಚೈನಾ ಕಾದು ಕೂತ್ಕೊಂಡಿರುವಂಥ ದೇಶ, ಬಕಪಕ್ಷಿಯ ಹಾಗೆ. ಯಾವ ರೀತಿ ಸಾಧ್ಯ ಆ ರೀತಿ ಭಾರತದ ಮೇಲೆ ನಾವು ದಬಾವಣೆಯನ್ನು ಹಾಕಬೇಕು, ಒತ್ತಡವನ್ನು ಹಾಕಬೇಕು. ಭಾರತದಲ್ಲಿ ಸುಸ್ಥಿರವಾದ ಸರ್ಕಾರ ಇರಬಾರ್ದು, ಭಾರತದ ಆರ್ಥಿಕತೆ ನಾಗಾಲೋಟದಲ್ಲಿ ಓಡಬಾರ್ದು, ಅಷ್ಟೇ ಅದರ ಗುರಿ. ಅದಕ್ಕೇನು ಬೇಕೋ ಅದು ಮಾಡ್ತಾರೆ. ಈ ಬಾರಿಯ ಚುನಾವಣೆಯಲ್ಲಿ ನೀವು ನೋಡಿದರೆ ಮೂರು ಅಂಶಗಳನ್ನು ನೀವು ಗಮನಿಸಬೇಕು. ಎಮ್ ಸಿ ಎಲ್ ಅಂತ, ಎಮ್ ಅಂತಂದರೆ ಈ ಮೂಲಭೂತವಾದಿ ಮುಸಲ್ಮಾನರು, ಭಾರತದಲ್ಲಿ ಸುಸ್ಥಿರವಾದ ಸರ್ಕಾರ ಇರಬಾರ್ದು, ನಾವು ಹೇಳ್ದಾಗ ಕೇಳ್ಕೊಂಡಿರುವಂಥ, ನಮ್ಮನ್ನು ತುಷ್ಟೀಕರಣ ಮಾಡುವಂಥ, ನಮ್ಮನ್ನು ಹೆಗಲ ಮೇಲೆ ಕೂಡಿಸ್ಕೊಂಡು ಸುತ್ತುವಂಥ ಸರ್ಕಾರ ಇರಬೇಕು. ನರೇಂದ್ರ ಮೋದಿಯವರಂಥ ಸರ್ಕಾರ ಇರಬಾರ್ದು. ಮೂಲಭೂತವಾದ ಫಂಡಮೆಂಟಲಿಸಮ್. ಎರಡನೇದ್ದು ಚೈನಾ, ಎಮ್ ಸಿ ಎಲ್ ಅಲ್ಲಿ ಚೈನಾ. ಚೈನಾ ಕೇವಲ ಭಾರತದ ಗಡಿ ಅಲ್ಲ, ಅದಕ್ಕೆ ಭಾರತದ ಎಕಾನಮಿ ಬಹಳ ಮುಖ್ಯ ಆಗತ್ತೆ. ಭಾರತ ಎಕಾನಮಿಯಲ್ಲಿ ಮುಂದೆ ಹೋದರೆ ಚೈನಾಗೆ ಆರ್ಥಿಕವಾಗಿ ನಷ್ಟ ಆಗತ್ತೆ. ಅದನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾದ ಅಗತ್ಯ ಇಲ್ಲ. ಮೂರನೇದ್ದು ಎಡಚರರು, ಜಾರ್ಜ್ ಸೊರೋಸಿಂದ ಹಿಡಿದು ಎಲ್ಲ ಏನೇನು ಶಕ್ತಿಗಳು, ವಿಧ್ವಂಸಕ ಶಕ್ತಿಗಳು ವೈಶ್ವಿಕ ಮಟ್ಟದಲ್ಲಿ ಎಲ್ಲರೂ ಫಂಡಿಂಗ್ ಮಾಡ್ತಾರೆ ಭಾರತದ ಮೇಲೆ. ಎಷ್ಟು ಸಾಧ್ಯವೋ ಅಷ್ಟು ಪಂಪ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾನು ಎಷ್ಟು ದುರುಪಯೋಗ ಪಡಿಸ್ಕೊಳ್ಳಿಕ್ಕೋ ಸಾಧ್ಯವೋ ಅಷ್ಟು ದುರುಪಯೋಗ ಪಡಿಸ್ಕೊಳ್ತಾರೆ. ಇಸ್ರೇಲ್ನ ಒಂದು ಕಂಪ್ನಿಯನ್ನು ಹೈಯರ್ ಮಾಡಲಾಗುತ್ತೆ. ಭಾರತ ದೇಶದ ಯಾವ ಯೂಟ್ಯೂಬ್ ಚಾನಲಲ್ಲಿಯೂ ಹಿಂದೂಗಳ ಬಗ್ಗೆ, ನರೇಂದ್ರ ಮೋದಿಯ ಬಗ್ಗೆ ಹೆಚ್ಚು ಪ್ರಚಾರ ಆಗಿರಬಾರ್ದು. ಕೇವಲ ಮತ್ತು ಕೆಲವು ವಿಪಕ್ಷಗಳು ಮತ್ತು ಕಾಂಗ್ರೆಸ್ಸು ಇನ್ನಿಲ್ಲದ ಹಾಗೆ ಎಲ್ಲ ಕಡೆ ರಾರಾಜಿಸಬೇಕು, ವಿಜೃಂಭಿಸಬೇಕು ಅಂತ. GermanCocroach ಅಂತೆ, ಧ್ರುವರಾಟಿ ಅಂತೆ ಜರ್ಮನಿಯಲ್ಲಿ ಕೂತ್ಕೊಂಡು ಇಲ್ಲಿ ವಿಡಿಯೋಗಳನ್ನು ಬಿಡ್ತಾನೆ ಭಾರತ ಚುನಾವಣೆಯ ಬಗ್ಗೆ, ನರೇಂದ್ರ ಮೋದಿ ಇರಬಾರ್ದು ಅಂತ. ಐದು ಕೋಟಿ, ಆರು ಕೋಟಿ, ಮೂರು ಕೋಟಿ ವ್ಯೂವರ್ಶಿಪ್ ಸಾಧ್ಯವಾ? ಅಷ್ಟೆಲ್ಲ ವ್ಯೂವರ್ಶಿಪ್ ನಿಜವಾಗ್ಲೂ ಆಗಿದ್ದೇ ಆಗಿದ್ರೆ ನರೇಂದ್ರ ಮೋದಿ ಅವರು ಸೀಟ್ಗಳೇ ಬರಬಾರ್ದು ಆ ಮಟ್ಟಿಗೆ. ಯಾವುದೇ ಎಡಚರ ಚಾನಲ್ ನೋಡಿ, ಯೂಟ್ಯೂಬ್ ಚಾನಲ್ ನೋಡಿ, ಎರಡು ಮಿಲಿಯನ್ ವ್ಯೂಸು, ಮೂರು ಮಿಲಿಯನ್ ವ್ಯೂಸ್, ಎಷ್ಟು ಐದು ನಿಮಿಷದಲ್ಲಿ, ಹತ್ತು ನಿಮಿಷ, ಹದಿನೈದು ನಿಮಿಷದಲ್ಲಿ ವ್ಯೂಸ್ ಆಗ್ತಾ ಇರುತ್ತೆ. ಫಂಡಿಂಗ್ ಮಾಡೋದು, ಎಲ್ಲ ರೀತಿಯ ಫಂಡಿಂಗನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಅವರ ಉದ್ದೇಶ ಇದ್ದದ್ದು ಭಾಳ ಸಿಂಪಲ್ ಆದಂಥ ಉದ್ದೇಶ, ವೈಶ್ವಿಕ ಮಟ್ಟದಲ್ಲಿದ್ದು ಉದ್ದೇಶ ನರೇಂದ್ರ ಮೋದಿ ಕೆಳಗಿಳಿಬೇಕು ಒಂದು, ಎರಡನೇ ಸ್ಥಿರವಾದ ಸರ್ಕಾರ ಇರಬಾರ್ದು. ಸೀಟ್ ಎಷ್ಟು ಬರಬೇಕು? ಸೀಟು ಇನ್ನೂರರ ಆಸುಪಾಸಿನಲ್ಲಿ ಬರಬೇಕು, ನೂರ ತೊಂಬತ್ತರಿಂದ ಇನ್ನೂರ ಹತ್ತು, ಇನ್ನೂರ ಇಪ್ಪತ್ತು ಹಿಂಗೆ ಬರಬೇಕು. ಅಲ್ಲಿ ಎಲ್ಲ ವಿಪಕ್ಷಗಳು ಸೇರಿ ಸಮ್ಮಿಶ್ರ ಸರ್ಕಾರ ರಚನೆ ಆಗಬೇಕು. ಭಾರತ ಸ್ಥಿರವಾದ ಸರ್ಕಾರ ಇಲ್ಲದೆ ಹೋದಾಗ ಇಲ್ಲಿ ಬೇರೆ ಶಕ್ತಿಗಳು ಬಂದು ಇದರ ಮೇಲೆ ತಮ್ಮ ದಬಾವಣೆಯನ್ನು ಮಾಡಲಿಕ್ಕೆ ಅವಕಾಶ ಇರಬೇಕು.
ಹಾಗೆ ಅವಕಾಶವನ್ನು ಮಾಡಿಕೊಂಡು ಭಾರತದ ಮೇಲೆ ಹೊಂಚು ಹಾಕಬೇಕು, ಇಲ್ಲಿ ವ್ಯವಹಾರವನ್ನು ಕಿತ್ಕೋಬೇಕು. ಅದು ಲೆಫ್ಟಿಸ್ಟ್ ಮೆಂಟ್ಯಾಲಿಟಿ. ನರೇಂದ್ರ ಮೋದಿ ಹಾಗೆ ಈ ಕಡೆ ರಷ್ಯಾ ಜೊತೆನೂ ಚೆನ್ನಾಗಿರೋದು, ಈ ಕಡೆ ಅಮೇರಿಕಾ ಜೊತೆನೂ ಡೀಲ್ ಮಾಡೋದು, ಎರಡನ್ನೂ ಬ್ಯಾಲೆನ್ಸ್ ಮಾಡುವಂಥ ಸರ್ಕಾರ ಬೇಕಾಗಲ್ಲ ಅವ್ರಿಗೆ. ಇಲ್ಲವೇ ಚೈನಾ ಹೇಳೋದು ಹೇಗೆ, ಭಾರತದಲ್ಲಿ ಇನ್ನಿಲ್ಲದ ಹಾಗೆ ನಿರಂತರವಾಗಿ ಸಿವಿಲ್ ವಾರ್ ನಡಿಬೇಕು, ಗಲಾಟೆ ಆಗ್ತಾ ಇರಬೇಕು, ಯಾರೂ ಎಫ್ ಡಿ I funding ಮಾಡಬಾರ್ದು ಭಾರತದ ಮೇಲೆ. ಫಂಡಿಂಗ್ ಮಾಡಿದರೆ ಭಾರತ ಉದ್ಧಾರ ಆಗ್ಬಿಡುತ್ತೆ, ಭಾರತ ಉದ್ಧಾರ ಆಗ್ಬಿಟ್ರೆ ಕಷ್ಟ. ಈ ರೀತಿಯದಾದಂಥ ಚುನಾವಣೆಯನ್ನೇ ಎದುರಿಸಿ ನಾವು ಬಂದಿರೋದು. ಇತ್ತ ಬೊಬೋ ಅನ್ನುವಂಥ ವ್ಯಕ್ತಿ ಇಷ್ಟೆಲ್ಲ ಆಲೋಚನೆಯನ್ನೇ ಮಾಡೋದಿಲ್ಲ. ಭಾರತ ಮುಖ್ಯ, ಭಾರತ ಉಳಿದ್ರೆ ನಾವೆಲ್ಲ ಇರ್ತೀವಿ, ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂಥ ಕನಿಷ್ಠ ಪರಿಕಲ್ಪನೆಯೇ ಇರಲಾರ್ದಂಥ ಮನುಷ್ಯ. ಎಲ್ಲಿ ಬೆಂಕಿ ಹತ್ತಿರುತ್ತೋ ಅಲ್ಲಿ ಹೋಗಿ ಬಿಡಿ ಹಚ್ಕೊಳ್ಳೋ ಕಾರ್ಯಕ್ರಮ ಇವರು. ಮಜಾ ನೋಡಿ, ನಲವತ್ತಾರು ವರ್ಷಗಳ ನಂತರ ಭಾರತ ಒಬ್ಬ ಪ್ರಧಾನಮಂತ್ರಿ Austria ಗೆ ಹೋಗ್ತಾ ಇದ್ದಾರೆ. ಫಾರ್ಟಿ ಸಿಕ್ಸ್ ಇಯರ್ಸ್ ಇಲ್ಲಿವರೆಗೂ ಯಾರೂ ಹೋಗಿಲ್ಲ. ಇಂದಿರಾ ಗಾಂಧಿ ಹೋದಾದ್ಮೇಲೆ ಇಲ್ಲಿವರೆಗೂ ಹೋಗಿಲ್ಲ. ನರೇಂದ್ರ ಮೋದಿ ಹೋಗ್ತಾ ಇದ್ದಾರೆ. ಬುಧವಾರ ಗುರುವಾರ ಅಲ್ಲಿರ್ತಾರೆ, ಸೋಮವಾರ ಮಂಗಳವಾರ ರಷ್ಯಾ, ಬುಧವಾರ ಗುರುವಾರ Austria. ಮಜಾ ಅಂದರೆ ಪಕ್ಕದಲ್ಲಿ ಜರ್ಮನಿ ಇದೆ, ಜರ್ಮನಿಗೆ ಭೇಟಿಯನ್ನು ಕೊಡ್ತಾ ಇಲ್ಲ. ಜರ್ಮನಿ ನಮ್ಮ ವಿರುದ್ಧ ಪಿತೂರಿ ಮಾಡಿದಂಥ ರಾಷ್ಟ್ರ. ಇವತ್ತು ಅಲ್ಲಿ ಎಕಾನಮಿ ಇಲ್ಲ, ರಿಸೆಷನ್ ಆಗಿದೆ, ಇನ್ನಿಲ್ಲದ ಹಾಗೆ ಸಫರ್ ಆಗ್ತಾ ಇದೆ. ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆ ಕಡೆ ಫ್ರಾನ್ಸ್ನಲ್ಲಿ ನೋಡಿದರೆ ರೈಟ್ ವಿಂಗ್ನವ್ರು ಗೆಲ್ಲ ಚುನಾವಣೆಯಲ್ಲಿ ಗೆಲ್ತಾ ಇದ್ದಾರೆ. ಈ ಕಡೆ ಅಮೇರಿಕೆಯಲ್ಲಿ ನೋಡಿದರೆ ನನಗೆ ನಗು ಬರುತ್ತೆ. ಆ JoeBiden ಎರಡು ಸಾವಿರದ ಇಪ್ಪತ್ತರಲ್ಲಿ ಡೊನಾಲ್ಡ್ ಟ್ರಂಪನ್ನು ಸೋಲಿಸ್ತೀನಿ ಅಂತ ಹೇಳ್ತಾರೆ. ನಿನ್ನೆ ಹೇಳಿದ್ದಾರೆ, ನನಗೆ ಮೆಡಿಕಲ್ ಚೆಕಪ್ ಬೇಕಾಗಿಲ್ಲ, ನಾನು ಭಾಳ ಕೆಲಸ ಮಾಡಿದ್ರಿಂದ ಆಯಾಸ ಆಗಿ ಆ ರೀತಿ ಆಗ್ತಾ ಇದೆ, ಮರೆಯೋ ಬರ್ತಾ ಇದೆ, ರಾತ್ರಿ ಎಂಟು ಗಂಟೆ ಮೇಲೆ ಇನ್ಮೇಲೆ ಯಾರಿಗೂ ಅಪಾಯಿಂಟ್ಮೆಂಟ್ ಕೊಡಲ್ಲ ಅಂತ ಅವರೇ ಹೇಳ್ಕೊಂಡ್ಬಿಟ್ಟಿದ್ದಾರೆ. ನನಗೆ ಮರುವು ಬರ್ತಾ ಇದೆ, ನನಗೆ ಆಗ್ತಾ ಇಲ್ಲ, ನನ್ನ ಆರೋಗ್ಯ ಸರಿ ಇಲ್ಲ, ಎಂಟು ಗಂಟೆ ಮೇಲೆ ಯಾರಿಗೂ ಅಪಾಯಿಂಟ್ಮೆಂಟ್ ಕೊಡಲ್ಲ ಇನ್ಮೇಲೆ ಅಂತ ಸ್ವತಃ ಒಬ್ಬ ಪ್ರಧಾನಮಂತ್ರಿ ಪ್ರೆಸಿಡೆಂಟೇ ಹೇಳ್ಬಿಡ್ತಾರೆ. ಅಂದರೆ ಆಲೋಚನೆಯನ್ನು ಮಾಡಿ ಯಾವ ಸ್ಥಿತಿ ಇದೆ ಅಲ್ಲಿ ಅಂತ. ಮೊನ್ನೆ ನೀವು ತೋರಿಸಿದೆ ಒಂದು ವಿಡಿಯೋ, ನಡ್ಕೊಂಡು ಹೋಗ್ತಾ ಇದ್ದಾರೆ, ಪ್ಯಾರಾಸೆಲಿಂಗ್ ಪ್ಯಾರಾಶೂಟಿಂದ ಕೆಳಗಿಳಿತಾ ಇದ್ದಾರೆ, ಅವ್ರಿಗೆ ಉಳಿದವರೆಲ್ಲ ಶೇಕ್ ಹ್ಯಾಂಡ್ ಮಾಡ್ತಾ ಇದ್ದಾರೆ ಇಟಲಿನಲ್ಲಿ. ಈತ ನಡ್ಕೊಂಡು ಎಲ್ಲೇ ಹೋಗ್ತಾ ಇದ್ದಾರೆ, ವಾಪಸ್ ಕರ್ಕೊಂಬರ್ಬೇಕು ಹೋದಂಥ ಮನುಷ್ಯನ. ಎರಡು ಸಾವಿರದ ಇಪ್ಪತ್ತರಲ್ಲಿ ಡೊನಾಲ್ಡ್ ಟ್ರಂಪನ್ನು ಸೋಲಿಸ್ತೀನಿ ಅಂತ ಹೇಳ್ತಾರೆ. ಎಲ್ಲಿಯಾದರೂ ಈ ಈ ರೀತಿ ಕೇಳಿದ್ದೀರಾ ನೀವು? ಅಂದರೆ ಅಮೇರಿಕೆ ಒಬ್ಬ ಸದೃಢನಾದಂಥ ಆರೋಗ್ಯವಂತನಾದಂಥ ರಾಷ್ಟ್ರಾಧ್ಯಕ್ಷನನ್ನೇ ಹೊಂದಿಲ್ಲ. ದೇಶದಲ್ಲಿ ಆರ್ಥಿಕ ಬಿಕ್ಕಟ್ಟಿದೆ, ತೋರಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಚುನಾವಣೆಯನ್ನು ಎದುರಿಸ್ತಾ ಇದೆ. ಚುನಾವಣೆಯಲ್ಲಿ ಈ ಸಲ ಡೆಮೋಕ್ರಾಟ್ಸ್ಗೆ ಭಾರಿ ಕಷ್ಟ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇಂಥ ಸ್ಥಿತಿಯಲ್ಲಿ ಭಾರತ ಸದೃಢವಾಗಿ ಮತ್ತೆ ಐದು ವರ್ಷಗಳ ಕಾಲ ತನ್ನ ಈ ಪಾರಮ್ಯವನ್ನು ಮೆರೆಯುವುದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಅದರ ಅದಕ್ಕೆ ಪೂರಕವಾಗಿ ನರೇಂದ್ರ ಮೋದಿಯವರು ತಮ್ಮ ಜೈತ್ರ ಯಾತ್ರೆಯನ್ನು ಪ್ರಾರಂಭಿಸಿದ್ದಾರೆ. ಆ ಕಡೆ ರಷ್ಯಾ, ಈ ಕಡೆ Austria. ಏನೇನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.